ನೋಡಿ, ಕೆಂಪನ್ ಚಟ್ನಿ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ ಅಲ್ವಾ? ಬನ್ನಿ, ಇವತ್ತು ನಾನು ಹಣ್ಣಿರೋ ಕೆಂಪನ್ ಮೆಣಸಿನ್ಕಾಯಿಂದ ಯಾವ ಥರ ಚಟ್ನಿ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೆಂಪು ಮೆಣಸಿನ್ಕಾಯಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಕೆಂಪು ಮೆಣಸಿನ್ಕಾಯಿ ಅಂದರೆ ಒಣಗಿಸಿರೋಂಥ ಮೆಣಸಿನ್ಕಾಯಿ ಇರುತ್ತೆ, ಅದರಲ್ಲಿ ಕೆಂಪು ಹಣ್ಣು ಮೆಣಸಿನ್ಕಾಯಿ ಸಂತೆಯಲ್ಲಿ ಸಿಗುತ್ತೆ ನಿಮಗೆ. ಕೆಂಪು ಹಣ್ಣು ಮೆಣಸಿನ್ಕಾಯಿ ತೊಗೊಂಡು ಚಟ್ನಿ ಮಾಡಿದರೆ ತುಂಬ ಸಖತ್ತಾಗೆ ಬರುತ್ತೆ. ಈ ಥರ ನೀವು ಮೆಣಸಿನ್ಕಾಯಿ ಮುರಿದ್ಬಿಟ್ಟು ಹಾಕಿ, ಯಾಕಂದರೆ ನೀವು ಪೂರ್ತಿ ಮೆಣಸಿನ್ಕಾಯಿ ಹಾಕೋಕೆ ಹೋದರೆ ನಮಗೆ ನಾವು ಮೆಣಸಿನ್ಕಾಯಿ ಏನು ಹುರ್ಕೋತೇವಲ್ಲ ಅವಾಗ ನಮಗೆ ಸರಿ ಆಗೋದಿಲ್ಲ. ಅದಕ್ಕೆ ಈ ಥರ ಮುರಿದು ಹಾಕಿಬಿಡಿ. ಮುರಿದು ಹಾಕಿದ್ರಿ ಅಂದರೆ ಬೇಗನೆ ಅವು ಮೆಣಸಿನ್ಕಾಯಿ ಹುರ್ಕೊಳೋಕ್ಕೆ ನಾ ಈಸಿ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಥರ ಹುರಿದ್ಬಿಟ್ಟು ಮೆಣಸಿನ್ಕಾಯಿ ಕ್ಲೀನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಆಗವಾಗಲೇ ನೀವು ಹಾಕೋಕೆ ಹೋಗ್ಬಿಡಿ. ಒಂದು ಹತ್ತು ನಿಮಿಷ ಬಿಟ್ಟು ಮೆಣಸಿನ್ಕಾಯ ಒಂದು ಬಾಣಲೆಯಲ್ಲಿ ಹಾಕಿ ಹುರ್ಕೋಬೇಕು. ತುಂಬ ಚೆನ್ನಾಗಿ ಅಂದರೆ ಅಷ್ಟು ಟೇಸ್ಟ್ ಕೊಡುತ್ತೆ ಇದು ಮೆಣಸಿನ್ಕಾಯಿ ಚಟ್ನಿ ಮಾತ್ರ. ಒಂದು ನಾಲ್ಕು ರೊಟ್ಟಿ ತಿಂತೀರ ನೋಡಿ ನೀವು ಫ್ರೆಂಡ್ಸ್. ನೋಡಿ, ಇವಾಗ ಇದನ್ನು ತೊಳ್ಕೊಂಡು ಬಂದಿದ್ದೀನಲ್ಲ, ಒಂದು ಹತ್ತು ನಿಮಿಷ ಆಗಬೇಕಿದು, ಅಲ್ಲಿವರೆಗೂ ಹಾಕೋಕೆ ಹೋಗ್ಬೇಡಿ. ಅದನ್ನು ನಾವು ಏನು ಮಾಡಬೇಕು ಫ್ರೆಂಡ್ಸ್ ಅಂದರೆ, ಈಗ ಒಂದು ಬಾಣಲೆಯಲ್ಲಿ ನಾನು ಎಣ್ಣೆನ ಒಮ್ಮೆಗೆ ನೀವು ಎಣ್ಣೆನ ಹಾಕಬಾರ್ದು, ಒಂದು ಐದು ನಿಮಿಷ ಹುರ್ಕೋಬೇಕು. ಬರೀ ಮೆಣಸಿನ್ಕಾಯಿ ಅಷ್ಟೇ. ನಾನು ಒಂದು ಬಾಣಲೆಯಲ್ಲಿ ಮೆಣಸಿನ್ಕಾಯಿ, ಹಣ್ಣು ಮೆಣಸಿನ್ಕಾಯಿ ಅಷ್ಟೇ ಹುರ್ಕೋತೀನಿ ಫ್ರೆಂಡ್ಸ್. ಯಾಕಂದರೆ ನೀವು ಫಸ್ಟಿಗೆ ಎಣ್ಣೆ ಹಾಕಿಬಿಟ್ರಿ ಅಂದರೆ ಅದು ನೀರು ಇನ್ನೂ ಇರುತ್ತಲ್ಲ, ಅದಕ್ಕೆ ಸಿಡಿಯುತ್ತೆ. ಅದು ಒಂದು ಐದು ನಿಮಿಷ ಹಾಗೆ ಹುರ್ಕೊಳ್ಳಿ ಮೆಣಸಿನ್ಕಾಯ. ಆಮೇಲೆ ನೀವು ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಹಾಗೆ ಮೆಣಸಿನ ಹಣ್ಣು ನಾನು ಹು ಹಾಕಿಬಿಟ್ಟು ಹುರ್ಕೋತೀನಿ ಒಂದು ಐದು ನಿಮಿಷ ನೋಡಿ. ಯಾಕಂದರೆ ನೀರು ಡ್ರೈ ಆಗಬೇಕಲ್ಲ, ಅದು ಅದಕ್ಕೋಸ್ಕರ ಎಣ್ಣೆನ ಯಾವುದೇ ಆಯಿತು, ನೀವು ಜವಳೆಕಾಯಿ ಆಯಿತು ಮತ್ತು ಬೆಂಡೆಕಾಯಿ ಆಯಿತು, ಒಮ್ಮೆಗೆ ಎಣ್ಣೆ ಹಾಕಿಬಿಟ್ಟು ಹುರಿಯೋಕೆ ಹೋಗಬೇಡಿ. ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗೆಲ್ಲ ಡ್ರೈ ಆದಮೇಲೆ ನಾವು ಎಣ್ಣೆ ಹಾಕ್ಕೋಬೇಕು ಇದಕ್ಕೆ. ನೋಡಿ ನೋಡಿ ಈ ಥರ ಹುರ್ಕೊಳ್ಳಿ, ಒಂದು ಫ್ಯಾನಲ್ಲಿ ಹುರ್ಕೋಬೇಕು. ನೋಡಿ, ನೀವು ಮಾರ್ಕೆಟಲ್ಲಿ ಸಿಗುತ್ತೆ ಅಲ್ವಾ ಹಣ್ಣು ಮೆಣಸಿನ್ಕಾಯಿಗಳು ಹಚ್ಚಿರ್ತಾರೆ, ಹಸಿ ಮೆಣಸಿನ್ಕಾಯಿ ಬೇರೆ, ಹಣ್ಣು ಮೆಣಸಿನ್ಕಾಯಿ ಬೇರೆ. ಇದಕ್ಕೆ ನೀವು ಮೆಂತ್ಯಕಾಳು ಸಹಿತ ನೆನೆ ಹಾಕ್ಕೊಂಡು ತಿನ್ಬೋದು ಶುಗರ್ ಇರೋರು. ನೋಡಿ, ಹಾಗೆ ನಾವು ಮೆಣಸಿನ್ಕಾಯಿ ಹಣ್ಣಿನ ಚಟ್ನಿ ತಿನ್ನಲ್ಲ ಅನ್ನೋರು ಸ್ವಲ್ಪ ಮೆಂತ್ಯಕಾಳು ಹಾಕ್ಕೊಂಡು ತಿನ್ಬೋದು. ಇಲ್ಲಿ ನೋಡಿ, ನಾನು ಇವಾಗ ಒಂದು ಹತ್ತು ನಿಮಿಷ ಆದಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡ್ರಿ, ಎಲ್ಲ ಅರ್ಥ ಆಕತಿ. ವಿಡಿಯೋ ಸ್ಕಿಪ್ ಮಾಡಿದರೆ ಏನೂ ಗೊತ್ತಾಗೋದಿಲ್ಲ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಗೆ ಇದೇ ಥರ ನಾನು ರೆಸಿಪಿ ವಿಡಿಯೋ ಮತ್ತು ಸಾಂಗ್ ವಿಡಿಯೋ ಹಾಕಿದ್ದೀನಿ, ಡೈಲಿ ಲಾಗ್ ಹಾಕಿದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ಇನ್ನೂ ಭಾಳ ಮುಖ್ಯ ಆಗೈತಿ, ಅದಕ್ಕೆ ಹೇಳಾಕತ್ತೀನಿ, ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿರಿ. ಮತ್ತು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡ್ರಿ, ಲೈಕ್ ಮಾಡೋದನ್ನು ಮರಿಬೇಡ್ರಿ ಈ ಸಿಸ್ಟರ್ಗೆ. ಇವಾಗ ನೋಡಿರಿ, ಇವನ್ನ ನೀವು ಹುರಿ ಹುರಿಯೋವಾಗ ಫ್ರೆಂಡ್ಸ್ ಆ ಕಡೆ ಈ ಕಡೆ ಎಲ್ಲೂ ಹೋಗೋ ಆಗಬಾರ್ದು. ಯಾಕಂದರೆ ಒತ್ತಿ ಬಿಡ್ತಾವಂದರೆ ಕಪ್ಪಾಗ್ಬಿಡ್ತಾವೆ ಮೆಣಸಿನ್ಕಾಯಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಅಲ್ಲೇ ಇದ್ದುಬಿಟ್ಟು ನೀವು ಫ್ರೈ ಮಾಡ್ಕೊಳ್ಳಿ. ಏಕೆಂದರೆ ಸಿಕ್ಕಾಪಟ್ಟೆ ಘಾಟ ಇರುತ್ತಲ್ವ ಮೆಣಸಿನ ಹಣ್ಣು, ಅದಕ್ಕೆ ಹೇಳ್ತಾ ಇದ್ದೀನಿ. ಅಲ್ಲೇ ಇದ್ದು ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಅದನ್ನು ತಕ್ಕೊಂಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಅದು ಆರಿದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಈ ಥರ ಮೆಣಸಿನ ಹಣ್ಣು ಅಂತ ನಾವು ಕರಿತೀವಿ, ಒಬ್ಬೊಬ್ಬರಿಗೆ ಗೊತ್ತಾಗೋದಿಲ್ಲ. ಮೆಣಸಿನ ಹಣ್ಣು ಅಂತ ನಾವು ಕರಿತೀವಿ, ಮೆಣಸಿನಕಾಯಿ ಅಂತಲೂ ಕರೀತಾರೆ, ಒಣ ಮೆಣಸಿನಕಾಯಿ ಅಂತ ಬೇರೆ ಕರೀತಾರೆ. ಒಣ ಮೆಣಸಿನ್ಕಾಯಿ ಅಂದರೆ ನಾವು ಖಾರ ಪುಡಿಯನ್ನು ಹಾಕೋಕ್ಕೆ ಉಪಯೋಗಿಸ್ತೇವಲ್ಲ, ಅದಕ್ಕೆ ಒಣ ಮೆಣಸಿನ್ಕಾಯಿ ಅಂತಾರೆ. ಇದಕ್ಕೆ ಮೆಣಸಿನ ಹಣ್ಣು ಅಂತ ಕರೀತಾರೆ. ಮೆಣಸಿನ್ಕಾಯಿ ಹಣ್ಣು ಚಟ್ನಿ ಅಂತಲೂ ಕರಿತೀವಿ ನಾವು. ಇದಕ್ಕೆ ಈಗ ಏನೇನು ಸಾಮಾನು ಬೇಕು ಅಂತಲೂ ನಿಮಗೆ ತೋರಿಸ್ಬಿಡ್ತೀನಿ. ಆವಾಗಲೇ ಏನೋ ಹಾಕಿ ಚಟ್ನಿ ಮಾಡೋಕ್ಕೆ ಹೋಗ್ಬಿಡ್ರಿ ಫ್ರೆಂಡ್ಸ್, ಯಾಕಂದರೆ ಆರಬೇಕಿದ್ದು. ಆರಿತ್ತಂದರೆ ಏನೂ ಆಗಲ್ಲ, ಒಂದೆರಡು ಮೂರು ದಿವಸ ನೀವು ತಿನ್ಬೋದು. ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಇಟ್ಕೊಂಡಾದರೂ ತಿನ್ಬೋದು. ಇದಕ್ಕೆ ನಾನು ಏನೇನು ಐಟಮ್ ಹಾಕ್ತೀನಿ ಅಂದರೆ, ಸಾಮಾನು ಏನೇನು ಹಾಕ್ತೀನಿ ಅಂತ ನೋಡಿಬಿಡಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕಬೇಕು. ಮೇನು ಚಟ್ ಯಾವುದೇ ಚಟ್ನಿ ಮಾಡಿದರೂ ನಾವು ಹಾಕೋದೇನು ಹೇಳಿ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಬೆಲ್ಲ, ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಬೆಳ್ಳುಳ್ಳಿ, ಬೆಲ್ಲ, ಕರಿಬೇವು, ಉಪ್ಪು, ಜೀರಿಗೆ, ಇಷ್ಟೇ. ಕೊತ್ತಂಬರಿ ಏನು ಹಾಕೋಕ್ಕೆ ಹೋಗ್ಬೇಡಿ. ಕರಿಬೇವು, ಬೆಳ್ಳುಳ್ಳಿ, ಬೆಲ್ಲ, ಉಪ್ಪು, ಜೀರಿಗೆ ಇವಿಷ್ಟು ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ. ಇದಕ್ಕೆ ನೀರೇನು ಹಾಕೋಕ್ಕೆ ಹೋಗ್ಬಿಡ್ರಿ ಫ್ರೆಂಡ್ಸ್, ನೀರು ಹಾಕ್ದನ ಹಂಗೆ ಮಾಡ್ಕೊಳ್ಳಿ. ಬೆಲ್ಲ ನೋಡಿ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಾಗ್ತದೆ. ಖಾರ ಜಾಸ್ತಿ ತಿನ್ನೋರು ಬೆಲ್ಲ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ನಾವು ಖಾರ ಕಮ್ಮಿ ತಿನ್ನೋರು ಬೆಲ್ಲನ ಜಾಸ್ತಿ ಹಾಕ್ಕೊಳ್ಳಿ. ತುಂಬ ಸಿಂಪಲಾಗಿ ಮಾಡುವಂಥ ಕೆಂಪ ಮೆಣಸಿನ್ಕಾಯಿ ಹಣ್ಣಿನ ಚಟ್ನಿ ಇದು. ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಇನ್ನೂ ಯಾವ ಥರ ನಾನು ರೆಸಿಪಿ ಮಾಡಬೇಕು ಉತ್ತರ ಕರ್ನಾಟಕ ಸೈಡ್ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿದರೆ ನಾವು ಮಾಡಿ ತೋರಿಸ್ತೀನಿ, ಓಕೆನಾ? ಬಟ್ ನೀವು ಲೈಕ್ ಮಾಡಿದರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ನಮ್ಮ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕಿರಿ. ನಿಮ್ಮ ಕಮೆಂಟ್ಗೋಸ್ಕರ ನಾವು ವೇಟ್ ಮಾಡ್ತಾ ಇರ್ತೀನಿ, ಓಕೆನಾ ಫ್ರೆಂಡ್ಸ್? ನೋಡಿ, ಇದು ಇಷ್ಟು ಹಾಕ್ಕೊಂಡು ಎಲ್ಲ ಸಾಮಾನು ಹಾಕ್ಕೊಂಡಿದ್ದೆ. ಬೆಳ್ಳುಳ್ಳಿ ಮತ್ತು ಕರಿಬೇವು, ಬೆಲ್ಲ, ಉಪ್ಪು, ಜೀರಿಗೆ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿ. ಇವಾಗ ನಾನು ನೋಡಿ ಲಾಸ್ಟಿಗೆ ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಇವಾಗ ಬನ್ನಿ, ಇದನ್ನೆಲ್ಲ ನಾನು ನೀಟಾಗಿ ಮಿಕ್ಸಿ ಮಾಡ್ಕೊಂಬರ್ತೀನಿ. ಇದೇನು ಬೇಗ ಸಣ್ಣ ಆಗಿಬಿಡ್ತೈತ್ರಿ, ಯಾಕಂದರೆ ಮೆಣಸಿನ್ಕಾಯಿ ನಾವು ಅಲ್ಲಿ ಹುರ್ಕೊಂಡಿರ್ತೇವಲ್ಲ ನೋಡಿ, ಮೆತ್ತಗೆ ಹುರ್ಕೊಂಡ್ವಿ ಅಂದರೆ ಬೇಗ ಆಗಿಬಿಡುತ್ತೆ. ನೋಡಿ, ಈ ಥರ ಸಣ್ಣ ಜಾರೊಳಗೆ ಹಾಕ್ಕೊಳ್ಳಿ ನೀವು, ಬೇಗನೆ ಸಣ್ಣ ಆಗಿಬಿಡುತ್ತೆ. ನೋಡಿ, ನೋಡಿದ್ರೇ ಬೇಗ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ ಅಲ್ವಾ, ಅಷ್ಟು ಟೇಸ್ಟ್ ಆಗಿರುತ್ತೆ ಚಟ್ನಿ ಮಾತ್ರ. ಇದಕ್ಕೆ ರೊಟ್ಟಿ ಇದ್ದರೆ ಹೇಳ್ತೀನಿ ಫ್ರೆಂಡ್ಸ್, ರೊಟ್ಟಿ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಇದ್ದರೆ ಎಷ್ಟು ಸಖತ್ತಾಗೆ ಬರುತ್ತೆ ಗೊತ್ತಾ. ನೋಡಿ, ಟ್ರೈ ಮಾಡಿ. ಯಾರೆಲ್ಲ ಈ ಚಟ್ನಿ ಒಬ್ಬೊಬ್ರಿಗೆ ಮಾಡೋಕ್ಕೆ ಬರೋದಿಲ್ಲ ಅನ್ನೋ ಉದ್ದೇಶಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ಟ್ರೈ ಮಾಡಿ, ತುಂಬ ಸಖತ್ತಾಗೆ ಬರುತ್ತೆ, ಟೇಸ್ಟ್ ಕೊಡುತ್ತೆ ಇದು. ನೋಡಿ ನೋಡಿ ಬಿಸಿ ಬಿಸಿಯಾದ ಕೆಂಪು ಹಣ್ಣಿನ ಚಟ್ನಿ ರೆಡಿ ಆಗೈತಿ. ನೋಡಿ, ಎಷ್ಟು ಸಖತ್ತಾಗೆ ಬಂದಿದೆ ಅಲ್ವಾ.
ತುಂಬ ಚೆನ್ನಾಗಿ ಆಗುತ್ತೆ. ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋದೊಳಗೆ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಅಂತಲೂ ಕೇಳ್ಕೊತೀನಿ. ಆ ತಾಯಿ ಬನಶಂಕರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೋಡಿ, ಚಟ್ನಿ ಸಖತ್ತಾಗೇ ಬಂದಿದೆ. ನೀವು ಯಾವ ಯಾವ ಥರ ಚಟ್ನಿ ನೀವು ಯಾವ ಥರ ಮಾಡ್ತೀರ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದಂಗೆ ನೋಡಿ, ಸಪೋರ್ಟ್ ಮಾಡಿರಿ. ಇವಾಗ ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿರಿ. Banashankari all in one ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಕ್ ಧನ್ಯವಾದಗಳು.